ಪತ್ರಿಕಾ ಮಾಧ್ಯಮದ ಸಹೋದರ ಮಿತ್ರರನ್ನ, ಪ್ರಿಂಟ್ ಮೀಡಿಯಾದವರನ್ನ, ಟಿವಿ ಮೀಡಿಯಾದವರನ್ನ, ಅಥವಾ ಯೂಟ್ಯೂಬ್ ಇರ್ಬೋದು, ಎಲ್ಲ ಮೀಡಿಯಾದವರನ್ನ ಇವತ್ತು ಹಿರೇಮುಖಿ ಸಹಕಾರ ಸಕ್ಕರೆ ಕಾರ್ಖಾನೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಮಾಡ್ತೇನೆ. ಇನ್ನು ಪತ್ರಿಕಾ ಪರಿಷತ್ತನ್ನ ಕರೆದಂಥ ಸಂದರ್ಭದಲ್ಲಿ ಎಲ್ಲರನ್ನ ಕೂಡಿಸಿ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಎಲ್ಲಿ ತರ ಅವ್ರ ಕೇಳ್ತಾರೆ, ಅದು ನಿನ್ನ ಮನೆ ದರೋಡೆ ಮಾಡು. ಆದ್ರಿಂದ ವಿಶೇಷವಾಗಿ ರಾಜಕೀಯ ಕ್ಷೇತ್ರ ಬೇರೆ, ಸಹಕಾರಿ ಕ್ಷೇತ್ರ ಬೇರೆ. ಬಹುಶಃ ನಮ್ಮ ಜಿಲ್ಲೆಯಲ್ಲೂ ಸಹಿತ ಸಹಕಾರಿ ಕ್ಷೇತ್ರದಲ್ಲಿ ಅನೇಕ ಪಕ್ಷದ ಜನ ಇದ್ಕೊಂಡು ಸಹಕಾರಿ ಸಂಸ್ಥೆಗಳು ನಡೆಸಿದ್ದು ಉದಾಹರಣೆಗಳು ಅದಾವು. DCC ಬ್ಯಾಂಕಿನ ಅಧ್ಯಕ್ಷನಾಗಿ, ನಿರ್ದೇಶಕನಾಗಿ, ಉಪಾಧ್ಯಕ್ಷನಾಗಿ 42 ವರ್ಷದ ಕೆಲಸ ಮಾಡಿದ ಸಂದರ್ಭದಲ್ಲಿ ಕಾಂಗ್ರೆಸ್ ಇರ್ಬೋದು, ಮರಾಠ ಏಕೀಕರಣ ಸಮಿತಿ ಇರ್ಬೋದು, ನಮ್ಮ JDS ಇರ್ಬೋದು, BJP ಇರ್ಬೋದು, ಎಲ್ಲರೂ ಕೂಡ ಸಂಸ್ಥೆಗಳನ್ನ ನಡೆಸಿದ್ವಿ. ಆ ರೀತಿ ಸಹಕಾರಿ ಕ್ಷೇತ್ರಕ್ಕೆ ಈಗ ಪಕ್ಷಾತೀತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಈ ಸಂಸ್ಥೆಯನ್ನ ನಡೆಸುವಂತ ಪ್ರಯತ್ನವನ್ನ ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರನ್ನ ನಾನು ಕೂಡ ನಡೆಸುವಂತ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಹಾಯ ಸಹಕಾರವನ್ನು ತಾಲೂಕಿನ ಏನು ಜನ ಅದಾರ, 3 ತಾಲೂಕಿನ ಜನ ಅದಾರ, ಒಂದು ಚಿಕ್ಕೋಡಿ ತಾಲೂಕ, ಒಂದು ಹುಕ್ಕೇರಿ ತಾಲೂಕ ಹಾಗೂ ಮತ್ತು ಗಡಿನ ತಾಲೂಕು, ಮತ್ತು ಆ ತಾಲೂಕಿನ ಜನರನ್ನು ವಿಶ್ವಾಸ ತಗೋತೀವಿ, ಇದ್ದಂಥ ಕಾರ್ಮಿಕರನ್ನು ವಿಶ್ವಾಸ ತಗೋತೀವಿ. ಏನು ಸಮಸ್ಯೆಗಳದಾವ, ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾರ್ಗಗಳನ್ನು ಹುಡುಕಾಡ್ತೀವಿ. ಅದ್ರ ಬಗ್ಗೆ ಪರಿಹಾರ ಮಾಡೋದ್ರ ಮುಖಾಂತರ ಇದು ಮೊದಲು ಯಾವ ರೀತಿಯ ಒಂದು ಸಂಸ್ಥೆ ವ್ಯವಸ್ಥಿತವಾಗಿ ನಡೆದು ಬಂದಿತ್ತು, ಅದೇ ರೀತಿಯಲ್ಲಿ ಇದು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಕೊಟ್ಟಂತ ಮಾತಿಗೆ ಚ್ಯುತಿ ಬರದ ಹಾಗೆ ಇವತ್ತು ರೈತರ ಹಿತವನ್ನ ಮತ್ತು ಕಾರ್ಮಿಕರ ಹಿತವನ್ನು ಕಾಪಾಡುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಇನ್ನು ಅವರು ನೀವೆಲ್ಲ ತಿರುಗಿ ಮುರುಗಿ ತಿರುಗಿ ಮುರುಗಿ ಕೇಳುವ ಹಾಗೆ ಅವರು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ನಾವು ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ನಮ್ಮ ಪಕ್ಷದ ಯಾವುದೇ ಚುನಾವಣೆಗಳು ಬಂದಂತ ಸಂದರ್ಭದಲ್ಲಿ ಅವರ ಜೆಂಡಾ ತಗೊಂಡು ಅವ್ರು ತಿರುಗಾಡ್ತಾರೆ, ನಮ್ಮ ಜೆಂಡಾ ತಗೊಂಡು ನಾವು ತಿರುಗಾಡ್ತೀವಿ.
ಫ್ರೆಂಡ್ಲಿ ಫೈಟ್ ನಾವು.
ಫ್ರೆಂಡ್ಲಿ ಫೈಟ್
ಯಾವುದು ತಪ್ಪಿಲ್ಲ.
ಇದಕ್ಕೊಂದು ಜೆಂಡಾ ಸಪ್ರೇಟ್ ಮಾಡ್ತೀರ ನೋಡ್ರಿ.
ಕಾರ್ಯಕರ್ತರು ದಿಕ್ಕಾಗಿ ನಿಮ್ಮಂತರ ತಪ್ಸಾಕ
ಸರ ಒಂದ್ರಿ, ಈಗ ಈ ವ್ಯವಸ್ಥೆ ಮುಂದುವರಿತದನೋ ಮತ್ತೊಮ್ಮೆ ಅದಕ್ಕೆ ಕೂಡ್ತಿರೋ?
ಕೇಳ್ರಿ, ಇದು ನಿಧಾನ ಕೇಳಿ. Hukkeri rural electric society election ಇದೆಯಲ್ಲ, ಅದ್ರ ಬಗ್ಗೆ ನಾವು ಒಂದು ವಾರ 8 ದಿವಸ ಈಗಾಗಲೇ ನಾ ಪತ್ರಿಕೆ ಹೇಳಿಕೆ ಕೊಡ್ತೀವಿ. ಏನು, ನಾವು ಕಾಂಗ್ರೆಸ್ನವ ಸತೀಶ್ ಅವ್ರ ಚರ್ಚೆ ಮಾಡ್ತೀವಿ, ನಮ್ಮ ಕಾರ್ಯಕರ್ತರ ವಿಶ್ವಾಸ ತಗೋತೀವಿ, ತಗೊಂಡು ಆ ನಂತರ ವಿಚಾರ ಮಾಡ್ತೀವಿ. ಮತ್ತು ಈ ಸಹಕಾರ ಸಂಸ್ಥೆಗಳು ರಾಜಕಾರಣ ಪ್ರಶ್ನೆ ಬರೋದು. ಈ ಹಿಂದೆಲ್ಲ ಇತಿಹಾಸ ತೆಗೆದು ನೋಡ್ರೆ BJP, Congress, JDS ಎಲ್ಲ ಕೂಡ ಮಾಡಿಲ್ಲ.
ಸಮ್ಮಿಶ್ರ ಆಗೈತಿಲ್ಲ.
ಸರ್, ಇದೇನು ಜಾರಕಿಹೊಳಿ ಸಹೋದರ ಕೌಂಟರ್ ಏನು ಅಲ್ಲ ಸರ್, ತಾವು ಇಬ್ರು ಒಂದಾದ್ರು
ಅವಶ್ಯಕತೆ ಏನೈತೆ ನಮಗೆ?
ಅವ್ರಿಬ್ರು ಕೌಂಟರ್ ಕೊಡೋದೇನೋ ಇದು ಮೆಸೇಜ್ ಕೊಡಂಗಿಲ್ಲ ಸರ್ ತಾವು.
ಏನು
ಯಾರಿಗೆ ಕೌಂಟರ್ ಕೊಟ್ಟು ಏನು ಮಾಡೋದು? ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳನ್ನ ವ್ಯವಸ್ಥಿತವಾಗಿ ಉಳಿಸಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಯಲ್ಲಿರ್ತಕ್ಕಂಥ ನಮ್ಮ ರೈತರ ಹಿತವನ್ನು ಕಾಪಾಡಬೇಕು. ನಮ್ಮ ತಾಲೂಕಿನ ಸಂಘ ಸಂಸ್ಥೆಗಳಿದ್ದಂಥ ಕಾರ್ಮಿಕರ ಹಿತವನ್ನು ಕಾಪಾಡುವ ಒಂದೇ ಒಂದು ಉದ್ದೇಶ ಇತ್ತು. ಯಾರಿಗೆ ಕೌಂಟರ್ ಮಾಡೋ ಅವಶ್ಯಕತೆ ನಮಗಿಲ್ಲ. ಅವರು ಖಾಲಿ ಇಲ್ಲ, ನಾನು ಖಾಲಿ ಇಲ್ಲ. ನಮ್ಮ ಕೆಲಸ ನಾವು ಮಾಡ್ಕೊಂಡು ಸಂಘ ಸಂಸ್ಥೆ ವ್ಯವಸ್ಥಿತವಾಗಿ ನಡೆಸಿ.
ಇದ್ರಾಗ ಪ್ರೊಡ್ಯೂಸರ್ ಡೈರೆಕ್ಟರ್.
ಇದು ಕ್ಷೇತ್ರದ
ಪ್ರೊಡ್ಯೂಸರ್ ನೀವೇ. ನಮ್ದು ಪ್ರೊಡ್ಯೂಸರ್ ಇಲ್ಲ, ಡೈರೆಕ್ಟರ್ ಇಲ್ಲ.
ಹ್ಞೂ.
ಅಲ್ಲ ಸರ್, ಅವ್ರು ಮೂರು ಜನ ಒಂದಾಗಿದ್ದಾರೆ ಸರ್ ಈಗ.
ಈಗ ಏನು ಕೇಳಿಲ್ಲ ಕೇಳಿ, ಎಲ್ಲರೂ ಡೈರೆಕ್ಟರ್ ಎಲ್ಲರೂ ಪ್ರೊಡ್ಯೂಸರು ಅಂತ ತಾಕತ್ತಿದೆ. ಅವರು ಅವ್ರ ಸಲಹೆ ತಗೊಂಡು ನಾವು ಅದನ್ನು ಮಾರ್ಗದರ್ಶನ ಅವ್ರು ಮಾಡ್ತಾರೆ.
ಸರ್, ಹುಕ್ಕೇರಿ ಕ್ಷೇತ್ರ.